ಅಂದರೆ ಶಾಲಾ ಮಕ್ಕಳು, ಈ ನಮ್ಮ ಸಾಹೇಬರು ಒಂದು ಸೂಕ್ಷ್ಮವಾಗಿ ನಾವು ಅವ್ರು ನೋಡ್ತಾ ಇದ್ದೀವಿ, ವಿಚಾರಿಸ್ತಾ ಇದ್ದಾರೆ. ಅವರೇ ಕಣ್ಣಿಗೆ ಕಾಣದಂತೆ ಕೆಲವೊಂದು ಆಕ್ಟಿವಿಟಿ ನಡೀತಾ ಇದೆ. ಅದನ್ನ ಇಲ್ಲಿ ಇರುವಂಥ ಪೊಲೀಸ್ ಸಿಬ್ಬಂದಿ ಎಲ್ಲರೂ ಎಲ್ಲರೂ ನೋಡಿರ್ತಾರೆ. ಸೊ ಹಂಗಾಗಿ ಮಫ್ತಿಯಾಗಿ ಗುಪ್ತವಾಗಿ ಕೆಲವೊಂದು ಕಾರ್ಯಾಚರಣೆಗಳು ಮಾಡೋದಿದೆ. ಸೂಕ್ಷ್ಮವಾಗಿ ಕೆಲವೊಂದು ಅಂಗಡಿಗಳಲ್ಲಿ ತುಂಬ ಅಪ್ರಾಪ್ತ ಚಿಕ್ಕ ವಯಸ್ಸು ಮಕ್ಕಳು ಮಾದಕ ವಸ್ತುಗಳನ್ನು ಬಳಸ್ತಾ ಇದ್ದಾರೆ.
ಹ್ಮ್.
ಸಣ್ಣ ಸೂಕ್ಷ್ಮವಾಗಿ ಅದು ಹೇಳ್ಬಾರ್ದು, ಈ ಬಹಿರಂಗವಾಗಿ ಹೇಳಬಾರ್ದು.
ಇಲ್ಲ, ಗಂಜಾ ಸಮಸ್ಯೆ ಎಲ್ಲ ಇದೆ. ಗಾಂಜಾ ಎಲ್ಲ ಕಡೆ ಬಂದು ಬಿಡ್ತಾ ಇದೆ. ಸೊ ಫೋಕಸ್ ಮಾಡ್ತಾ ಇದ್ದೀವಿ.
ತುಂಬಾ ತುಂಬಾ ಚಿಕ್ಕ ವಯಸ್ಸು ಸರ್. ಆ ಮಕ್ಕಳು ಏನು ಗೇಮ್ ಆಡೋ ಒಂದು ವಿಚಾರದಲ್ಲಿ ಮೊಬೈಲ್ ಹಿಡ್ಕೊಂಡು ಸುಮ್ಮನೆ ಕೂರ್ತಾರೆ. ಕೆಲವು ಅಂಗಡಿಗಳಿಗೆ ನೀವು ಸರ್ ನಿಮ್ಮಲ್ಲಿ ರಿಕ್ವೆಸ್ಟ್, ಕೆಲವೊಂದು ಅಂಗಡಿಗಳು ಪರ್ಟಿಕ್ಯುಲರ್ ಆಗಿ ನೀವು ಅಬ್ಸರ್ವ್ ಮಾಡಿರ್ತೀರ. ಕೆಲವು ಅಂಗಡಿಗಳಲ್ಲಿ ಮಕ್ಕಳು ಕೂತ್ಕೊಂಡು ಗೇಮ್ ಆಡ್ತಾ ಇರ್ತಾರೆ. ಅಂಥ ಮಕ್ಕಳು ಆ ಜಾಗದಲ್ಲಿ ಕೂರಿಸ್ದಂಗೆ ಅವಕಾಶ ಕೊಡ್ದಂಗಿದ್ರೆ ಬೇರೆ ಕಡೆ ಎಲ್ಲ ಹೋಗ್ತಾರೆ. ನಾವು ಅವಕಾಶ ಕೊಟ್ಟಾಗ ಏನಾಗ್ತಾರೆ, ಅದು ದೊಡ್ಡವರಾದ್ರೂ ಕೇರ್ ಮಾಡ್ದಲೇ ಕೂರ್ತಾರೆ. ಸ್ವಲ್ಪ ಮಕ್ಕಳು ಇಲ್ಲಿಗಲ್ ಆಕ್ಟಿವಿಟಿ ಜಾಸ್ತಿ ಇದೆ, ಅದು ಸ್ವಲ್ಪ ಮಾದಕ ವಸ್ತು ತುಂಬಾ ಬಲಿ ಆಗ್ತಾ ಇದ್ದಾರೆ ಮಕ್ಕಳು. ಪೇರೆಂಟ್ಸ್ಗಳು ಗೊತ್ತಾಗಲ್ಲ, ಸ್ಕೂಲ್ಗೆ ಹೋಗ್ತೀವಿ ಅಂತಾರೆ, ಇನ್ನೊಂದೆಲ್ಲ ಆಟ ಆಡಕ್ ಹೋಗಿದ್ದಾರೆ ಅಂತಾರೆ. ಕೆಲವೊಂದು ಆ ಥರದ್ದು ಹುಳಿಯಾರಿನಲ್ಲಿ ಆಕ್ಟಿವಿಟಿ ತುಂಬಾ ನಡೀತಾ ಇದೆ. ಸೊಲ್ಯೂಷನ್ಸು ಅದು ಇದು ಏನೇನೋ ಮಾಡ್ತಾ ಇದ್ದಾರೆ. ದಯವಿಟ್ಟು ಅದೊಂಚೂರು ಗಮನ ಕೊಡಬೇಕು ಅಂತ ಪರ್ಸನಲಿ ರಿಕ್ವೆಸ್ಟ್ ಸರ್. ನಮ್ಮ ಪಂಚಾಯತ್ ಸಿಬ್ಬಂದಿಯಿಂದ ನಮ್ಮ ಹುಳಿಯಾರಿಗೆ ನೀವು ಬಂದಿರೋದು ತುಂಬಾ ಖುಷಿ ಆಗ್ತಿದೆ ಸರ್.